Hi hello friends, welcome back to my YouTube channel. ನಾನು ನಿಮ್ಮ ರೂಪಾ ಸುರೇಶ್. ನನ್ನ ಇವತ್ತಿನ ವ್ಲಾಗ್ ಮೊಳಕೆ ಕಾಳಿನ salad ಹೇಗೆ ಮಾಡೋದು ಅಂತ ಹೇಳಿ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಸೊ ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿ ಇರುವಂಥ ಬೆಲ್ ಐಕಾನ್ ಮೇಲೆ ಕೂಡ ಕ್ಲಿಕ್ ಮಾಡಿ, ಯಾಕಂದರೆ ನಾನು ಹಾಕುವಂಥ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ, ಅದಕ್ಕೋಸ್ಕರ. ಸೊ ಹೆಲ್ದಿ ಫುಡ್ ಅಂತ ಹೇಳ್ಬೋದು ಮೊಳಕೆ ಕಾಳಿನ salad. ಆವಾಗವಾಗ ಮಾಡ್ಕೊಂಡು ತಿಂತಾ ಇದ್ರೆ ನಾವು ಹೆಲ್ದಿ ಆಗಿರ್ಬೋದು. ಇದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು ಏನು ಅಂತ ಹೇಳಿ ನೋಡೋಣ. ಸೊ ನಾನು ಒಂದು ತ್ರೀ ಫೋರ್ ಅವರ್ಸು ಹೆಸರು ಕಾಳನ್ನು ನೆನೆ ಹಾಕಿ ಇಟ್ಟು ಅದನ್ನು ನೀರಿಂದ ತೆಗೆದು ಇಟ್ಟಿದ್ದೆ. ಅದು ಈ ರೀತಿ ಮೊಳಕೆ ಬಂದಿದೆ. ಸೊ ಮೊಳಕೆ ಕಾಳು ನಮ್ಮ ದೇಹಕ್ಕೆ, ಮೂಳೆಗಳಿಗೆ ಶಕ್ತಿನ ಕೊಡುತ್ತೆ. ಅದನ್ನು ತಿಂದರೆ ತುಂಬಾ ಒಳ್ಳೆಯದು. ಹಾಗಾಗಿ ಮೊಳಕೆ ಕಾಳು ಮತ್ತು ಅದಕ್ಕೆ ನಿಂಬೆಹಣ್ಣು ಒಂದು ಸಾಕಾಗತ್ತೆ. ಮತ್ತು ಒಂದು ಈರುಳ್ಳಿ, ಮೀಡಿಯಮ್ ಸೈಜ್ದು ಈರುಳ್ಳಿ ತಗೊಳ್ಳಿ. ಹಾಗೆಯೇ ಈರುಳ್ಳಿ ಜೊತೆಗೆ ಒಂದು ಸೌತೆಕಾಯಿ ತಗೊಳ್ತಾ ಇದ್ದೀನಿ ನಾನು. ಸೌತೆಕಾಯಿ ಒಂದು ಪೂರ್ತಿಯಾಗಿ ಬೇಕಾಗೋದಿಲ್ಲ, ಅರ್ಧ ಸಾಕಾಗುತ್ತೆ. ಸೊ ನಾವು ಶುಗರ್ ಇರೋರಿಗೆ ಮಾಡ್ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದ್ರದ್ದು ಕಹಿ ಏನು ತೆಗೆಯೋದು ಬೇಕಾಗಲ್ಲ, ಹಾಗೇನೆ ನಾವು ಕಟ್ ಮಾಡ್ಬೋದು. ಮತ್ತು ಬಟ್ ಸಿಪ್ಪೆನ ತೆಗೆದು ನಾನು ಸಣ್ಣ ಸಣ್ಣಕ್ಕೆ ಇದನ್ನು ಕಟ್ ಮಾಡ್ಕೊಳ್ತೀನಿ. ಹಾಗೆ ಜೊತೆಗೆ ಒಂದು ಕ್ಯಾರೆಟನ್ನು ನಾನು ತಗೊಳ್ತಾ ಇದ್ದೀನಿ. ಕ್ಯಾರೆಟು ಶುಗರ್ ಇರೋರಿಗೆ ಶುಗರ್ ಅಂತ ಅನ್ಸ್ಬೋದು, ಬಟ್ ಒಂದು ಹಾಕೋದ್ರಿಂದ ಏನೂ ಪ್ರಾಬ್ಲಮ್ ಆಗಲ್ಲ. ಒಂದು ಕ್ಯಾರೆಟು ಮತ್ತು ಒಂದು ಹೀರೆಕಾಯಿನ ನಾನು ತಗೊಳ್ತಾ ಇದ್ದೀನಿ. ಅದು ಮೇಲ್ಗಡೆ ಸಿಪ್ಪೆ ಕೂಡ ಇದರಲ್ಲೂ ಕೂಡ ತೆಗೆದ್ಬಿಟ್ಟು ತಗೊಳ್ತೀನಿ. ಹಾಗೆ ಮೆಣಸಿನ ಪುಡಿನ ಸ್ವಲ್ಪ ನಾನು ತಗೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ತಗೊಳ್ತಾ ಇದ್ದೀನಿ. ಇದಿಷ್ಟು ಐಟಮು ಮೊಳಕೆ ಕಾಳು salad ಮಾಡಲಿಕ್ಕೆ ಬೇಕಾಗತ್ತೆ. ಸೊ ನಾನು ಇದನ್ನು ಇವಾಗ ಸಣ್ಣ ಸಣ್ಣಕ್ಕೆ ಹೆಚ್ಕೊಂಡು ತಗೊಳ್ತೀನಿ. ನೋಡ್ತಿರ್ಬೋದು ನೀವು, ನಾನು ಸೌತೆಕಾಯಿನ ಕೂಡ ಸಣ್ಣ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಹೀರೆಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ, ಮತ್ತು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ, ಈರುಳ್ಳಿನ ಕೂಡ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಬೇಕಾಗಿತ್ತು, ಬಟ್ ಖಾಲಿಯಾಗಿದ್ದರಿಂದ ನಾನು ಇಲ್ಲಿ ಹಾಕ್ತಾ ಇಲ್ಲ. ನೀವು ಬೇಕಿದ್ರೆ ಆ್ಯಡ್ ಮಾಡ್ಕೋಬೋದು. ಹಾಗೆ ಉಪ್ಪು ಮತ್ತು ಮೆಣಸಿನ ಪುಡಿ ರೆಡಿ ಇದೆ. ಸೊ ಇದನ್ನು ಹೇಗೆ ಮಿಕ್ಸ್ ಮಾಡೋದು ಅಂತ ಹೇಳಿ ತೋರ್ಸ ತೋರಿಸ್ತೀನಿ. ಹಾಗೆ ಸೌತೆಕಾಯಿನ ನಾವು ತಿರುಳನ್ನ ತೆಗೆಯೋದು ಬೇಕಾಗಲ್ಲ, ಹಾಗೇನೆ ಕಟ್ ಮಾಡಿದ್ರೇ ಚಂದ. ಆ್ಯಕ್ಚುಲಿ ತಿರುಳಲ್ಲೇ ಪ್ರೋಟೀನ್ ಅಂಶ ಇರೋದು, ಸೊ ಅದನ್ನು ಬಿಸಾಡಬಾರ್ದು. ತುಂಬ ಬಲ್ತಿದೆ, ಬೀಜ ಆಗಿದೆ ಅಂದರೆ ಮಾತ್ರ ಬಿಸಾಡಿ, ಇಲ್ಲಾಂದರೆ ಬಿಸಾಡಬೇಡಿ. ಈಗ ನಾನು ಒಂದು ಬೌಲ್ಗೆ ಮೊಳಕೆ ಕಾಳನ್ನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ತುರಿದಿರುವಂಥ ಕ್ಯಾರೆಟ್ ತುರಿನ ಹಾಕ್ಕೊತಾ ಇದ್ದೀನಿ. ಹಾಗೆ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಒಂದು ಈರುಳ್ಳಿ, ಜೊತೆಗೆ ಈಗ ಹೀರೆಕಾಯಿನ ಸಣ್ಣ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ನಾನೇನು ಬೇಯಿಸಿಲ್ಲ ಹೀರೆಕಾಯಿನ, ಹಾಗೆ ಸಿಪ್ಪೆನ ತೆಗೆದು ಕಟ್ ಮಾಡ್ಕೊಂಡಿದ್ದೆ. ಸೌತೆಕಾಯಿ ಕೂಡ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ. ನಾವು ಹೆಸರುಬೇಳೆ ಕೋಸ್ಮುರಿ ಮಾಡ್ತೀವಲ್ವ, ಅದೇ ರೀತಿನೇ. ಸೊ ಈ ರೀತಿ ನಾನು ಸಣ್ಣ ಸಣ್ಣಕ್ಕೆ ಎಲ್ಲದನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಪೆಪ್ಪರ್ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ನಿಮಗೆ ಬೇಕಿತ್ತಂತ ಹೇಳಿದ್ರೆ ಗರಂ ಮಸಾಲ ಪೌಡ್ರ್ ಅದೆಲ್ಲ ಹಾಕೊಬೋದು, ಬಟ್ ಅದು ತುಂಬಾ ಏನು ಮಸಾಲೆ ಮಸಾಲೆ ಅಂತ ಅನಿಸುತ್ತೆ. ಹಾಗಾಗಿ ನಾನು ಅದನ್ನೆಲ್ಲ ಏನೂ ಹಾಕ್ತಾ ಇಲ್ಲ ಇಲ್ಲಿ. ಸೊ ಇದಿಷ್ಟನ್ನು ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೇಕಿದ್ರೆ ನೀವು ದಾಳಿಂಬೆ ಮತ್ತು ಏನು ಒಣದ್ರಾಕ್ಷಿನ ಮಿಕ್ಸ್ ಮಾಡ್ಕೊಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ, ಹೆಲ್ದಿಯಾಗಿ ಕೂಡ ಇರುತ್ತೆ. ಹಾಗಾಗಿ ನೀವು ಟ್ರೈ ಮಾಡ್ಬೋದು. ಮನೆಯಲ್ಲಿ ಯಾರಾದರೂ ಹುಷಾರಿಲ್ದಿದಾಗ ಅವ್ರಿಗೆ ಶಕ್ತಿ ಕಮ್ಮಿ ಆಗಿರುತ್ತೆ ಅಂಥ ಟೈಮ್ನಲ್ಲಿ ನಾವು ಈ ರೀತಿ ಒಂದು ಮೊಳಕೆ ಕಾಳಿನ ಸಲಾಡ್ನ ಮಾಡಿಕೊಟ್ರೆ ರುಚಿಯಾಗೂ ಇರುತ್ತೆ ಅವರಿಗೆ, ಹಾಗೆ ಪ್ರೋಟೀನ್ ಕೂಡ ಅವ್ರಿಗೆ ಸಿಗುತ್ತೆ. ರುಚಿಕರವಾದ, ಆರೋಗ್ಯಕ್ಕೆ ಹಿತಕರವಾದಂತಹ ಮೊಳಕೆ ಕಾಳಿನ ಸಲಾಡ್ ಈಗ ರೆಡಿಯಾಗಿದೆ. ಸೊ ರೆಡಿ ಟು ಸರ್ವ್ ಅಂತ ಹೇಳ್ಬೋದು. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್.